ಪಕ್ಷದ ವಿರುದ್ಧ ಅಲ್ಲ, ಪಕ್ಷದ ಪರವಾಗಿ ನಾವು ಯತ್ನಾಳವ್ರಿಗೆ ಒಂದು ಏನು ಉಚ್ಚಾಟನೆ ವಿಷಯವಾಗಿ ಮಾತಾಡಕತ್ತೀವಿ. ಇವತ್ತಿನ ದಿನ ಈ ಯತ್ನಾಳವ್ರ ಉಚ್ಚಾಟನೆ ಹೆಂಗಾಗೈತಂದ್ರ, ಈ ಸೂರ್ಯವಂಶ ಪಿಕ್ಚರ್ನ್ಯಾಗ ವಿಷ್ಣುವರ್ಧನ್ ಮಗನ್ ಪಾತ್ರ ಹೆಂಗ ಸಂತಪ್ ಮಾಡಿದಾಗ ಹೊರಗ್ ಹಾಕಿರ್ತಾರ, ಲಾಸ್ಟ್ನಾಗ ಹೆಂಗ್ ಒಳಗ್ ಕರ್ಕೋತಾರ ಅನ್ನೋ ವಿಷಯಕ್ಕ ಈ ಪಾರ್ಟಿ ಒಳಗ ಯತ್ನಾಳ್ ಅವ್ರ ಕೊಡುಗೆ ಬಾಳ ಐತಿ. ಈ ಪಕ್ಷ ಇಲ್ಲಿ ಮಟ್ಕ ಬರ್ಬೇಕಾದ್ರೂ ಯತ್ನಾಳ್ ಅವ್ರ ಪಾತ್ರ ಬಾಳ ದೊಡ್ಡದೈತಿ. ಅದಕ್ಕ ಇವ್ರು ಉಚ್ಚಾಟನೆ ಮಾಡ್ಯಾರಲ್ಲ, ಈ ಉಚ್ಚಾಟನೆ ಮರುಪರಿಶೀಲನೆ ಮಾಡಿ ಹೊಳ್ಳಿ ಅವ್ರ ಪಕ್ಷಕ್ಕೆ ಕರ್ಕೊಂಬಂದ್ ಮತ್ತಷ್ಟು ಪಕ್ಷದ ಶಕ್ತಿ ಹೆಚ್ಚು ಮಾಡಿ ಬರುವಂತ ಇಪ್ಪತ್ತೆಂಟರೊಳಗ ನಾವು ನೂರ ಐವತ್ತಕ್ಕಿಂತ ಹೆಚ್ಚು ಸೀಟ್ ಗೆದ್ದ ಹೊಳ್ಳಿ ಯತ್ನಾಳ್ ಅವ್ರನ್ನ ಮತ್ತ ಯಡಿಯೂರಪ್ಪರ ನೇತೃತ್ವದೊಳಗ ಪಾರ್ಟಿ ಹೋಗ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.
ಮಾಜಿ ಕೇಂದ್ರದ ಸಚಿವರು ಹಾಗೂ ಬಿಜಾಪುರ ನಗರದ ಶಾಸಕರಾದಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವ್ರನ್ನ ಬಿ ಜೆ ಪಿ ಪಕ್ಷದಿಂದ ಏನು ಉಚ್ಚಾಟನೆ ಮಾಡ್ಯಾರ, ಅದು ಬಹು ನಿರೀಕ್ಷೆಯಲ್ಲಿ ಬಿ ಜೆ ಪಿ ಹಿನ್ನಡೆಯನ್ನು ಕಾಣಬಹುದು. ಮುಂದಿನ ದಿನಮಾನದಲ್ಲಿ ಹಿಂದುತ್ವ ಪರ ಸಂಘಟನೆಗಳಿಗೆ ಹಿಂಗ್ ಹಿಂದುತ್ವವಾಗಿ ಪರವಾಗಿ ನಿಂತಾರಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬರೇ ನಿಂತಾರ. ಅವ್ರು ಹಿಂದುತ್ವ ಪರವಾಗಿರ್ತಾರ, ಎಲ್ಲ ಹಿಂದೂಗಳಿಗೆ ಸಪೋರ್ಟ್ ಅದಾರ. ಮತ್ತು ಮುಂದಿನ ದಿನಮಾನದಾಗ ಈಗ ಏನು ಬಿ ಜೆ ಪಿಗೆ ಅವ್ರೇನು ಉಚ್ಚಾಟನೆ ಮಾಡೈತಲ್ಲ, ಅದನ್ನೆಲ್ಲ ಬಿ ಜೆ ಪಿ ನಾಯಕರು, ಕೇಂದ್ರದ ನಾಯಕರೆಲ್ಲ ಮರುಪರಿಶೀಲನೆ ಮಾಡಬೇಕು. ಮಾಡಿ ಅವ್ರನ್ನ ಹೊಳ್ಳಿ ಮರಳಿ ಪಕ್ಷಕ್ಕೆ ತಗೋಬೇಕಂತೇಳಿ ನಮ್ಮ ಎಲ್ಲ ಬಹುದೊಡ್ಡ ಹಿಂದೂ ಕಾರ್ಯಕರ್ತರ ಒಂದು ಸಂಘಟನೆಯಿಂದ ಎಲ್ಲ ಸ- ಪ್ರತಿ- ಪ್ರತಿಭಟನೆ ಮಾಡಲಾಗಿತ್ತು. ಅವ್ರನ್ನ ಗೌಡ್ರನ್ನ ಮತ್ತೆ ಮರಳಿ ಮರಳಿ ಬಿ ಜೆ ಪಿ ಪಕ್ಷಕ್ಕೆ ತಗೋಬೇಕಂತ ನಮ್ಮ ಎಲ್ಲ ಕಾರ್ಯಕರ್ತರ ಒಂದು ಕಳಕಳಿ ವಿನಂತಿ ಇದೆ.
ಎಲ್ರಿಗೂ ನಮಸ್ಕಾರ. ಕೇಂದ್ರದ ಮಾಜಿ ಸಚಿವರಾದಂಥ, ವಿಜಯಪುರ ನಗರದ ಶಾಸಕರು, ಉತ್ತರ ಕರ್ನಾಟಕ ಹಿಂದೂ ಹುಲಿ ಆದಂಥ ಖ್ಯಾತಿ ಆದಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ ಕಾರಣವನ್ನು ಕೇಂದ್ರದ ನಾಯಕರು ಮರುಪರಿಶೀಲನೆ ಮಾಡಬೇಕೆಂದು ನಮ್ಮಲ್ಲಿ ವಿನಂತಿ ಕೋರಿಕೊಳ್ಳುತ್ತೇನೆ. ಹಿಂದುತ್ವಕ್ಕಾಗಿ, ಹಿಂದೂ ಧರ್ಮಕ್ಕಾಗಿ ಅಂತ ಹೋರಾಡುವಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಯಾವತ್ತಿದ್ರು ಹಿಂದೂ ಕಾರ್ಯಕರ್ತರ ಹಿಂಬಾಲ ಅನ್ನೋ ಒಂದು ಧೈರ್ಯ ಇತ್ತು. ಇಂಥ ನಾಯಕರನ್ನು ಕಳ್ಕೊಂಡಿದ್ದ ಬಿ ಜೆ ಪಿಗೆ ಭಾಳ ಹಿನ್ನಡೆ ಆಗುವಂಥ ಚಾ ಹೆಚ್ಚಿನ ಸಾಧ್ಯತೆ ಐತಿ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಇದನ್ನ ಬಿ ಜೆ ಪಿ ನಾಯಕರನ್ನ ಪರಿಶೀಲನೆ ಮಾಡಿ ಅವ್ರನ್ನ ಮತ್ತೆ ಮರು ಪರಿಶೀ ಮರು ತಗೋಬೇಕನ್ನೋ ನಮ್ಮ ಉದ್ದೇಶ ಐತಿ. ತಗೊಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಬಿ ಜೆ ಪಿ ಒಂದು ನೆಲ ಕಚ್ಚುವಂಥ ಸಾಧ್ಯತೆ ಭಾಳ ಐತಿ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.